ಈ ಮಕ್ಕಳು, ತಾಯಂದಿರು ಕೂಡ ಊಟ ಮಾಡಿಸುವಾಗ ಕೂಡ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಅದರಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡಿಸಿಕೊಂಡು ಊಟ ಮಾಡಿಸುವಂಥದ್ದನ್ನ ನಾವು ನೋಡುತ್ತಾ ಇದ್ದೇವೆ.
ಸರಿ,
ಇದು ಹೇಗೆ ಅಂತ?
ಇದಕ್ಕೆ ಮೊದಲನೇದಾಗಿ ನಾವು ಇದರಲ್ಲಿ ತಾಯಂದಿರು ಅಥವಾ ತಂದೆಯಂದಿರು, ಪೇರೆಂಟ್ಸ್ಗಳು ಅವರ ರೆಸ್ಪಾನ್ಸಿಬಿಲಿಟಿಯಿಂದ ಹಿಂದೆ ಬಂದು ಆ ರೆಸ್ಪಾನ್ಸಿಬಿಲಿಟಿಯನ್ನು ಮೊಬೈಲಿಗೆ ಕೊಡ್ತಿದ್ದಾರೆ. ಈ ಹೊರಗಿನ ಜಗತ್ತಿನಲ್ಲಿ ಅವರಿಗೆ ಫ್ರೆಂಡ್ಸ್ ಬೇಡ ಅಂತ ಹೇಳುವುದು ವಿಚಾರ, ರಿಯಲ್ ಫ್ರೆಂಡ್ಸ್ ಬೇಡ,
ಹಾ, ಕರೆಕ್ಟ್.
ವರ್ಚುವಲ್ ಫ್ರೆಂಡ್ಸ್ ಬೇಕು. ನಮ್ಮ ಮಕ್ಕಳಿಗೆ ಏನಾಗಿದೆ ಅಂದರೆ, ಈಗ ನಿಜ ಜೀವನದಲ್ಲಿ ನಾನೀಗ ನೀವು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೇವೆ, ಮಕ್ಕಳು ನಿಮ್ಮಲ್ಲಿ ಹೀಗೆ ಮಾತಾಡಲಿಕ್ಕೆ ಸಿದ್ಧ ಇರುವುದಿಲ್ಲ.
ಹ್ಮ್
ನೀವು ನಾಳೆ ಪಾಡ್ಕಾಸ್ಟ್ ತೆಗೆದ್ರು ನಾನು ಮೊಬೈಲಲ್ಲಿ ಮಾಡ್ತೇನೆ ಹೇಳ್ತಾರೆ.
ಹ್ಮ್
13 ಖಾಲಿ ಟೀನೇಜ್ ಸ್ಟಾರ್ಟ್ ಆಗುದು, 19 ಆದ ನಂತರ ಟೀನಿಂದ ಹೊರಗೆ 20 ಹೋಗ್ತೀವಿ, 19 ಮುಗೀತು, ಮತ್ತೆ 20.
ಹ್ಮ್
ಅಷ್ಟರವರೆಗೆ ನಮ್ಮ ಮಕ್ಕಳಿಗೆ ಮೆಂಟಲ್ ಮೆಚುರಿಟಿ ಬರುವುದಿಲ್ಲ.
ಕರೆಕ್ಟ್.
ಇವರು ಇನ್ಸ್ಟಾಗ್ರಾಮ್ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ ನಮ್ಮನ್ನು ಟ್ರ್ಯಾಪ್ ಮಾಡೋದು ಆ ವಯಸ್ಸಿನಲ್ಲಿ, ಟೀನ್.
ಟೀನ್, ಹೌದು.
ಅಲ್ಲಿಂದ ಶುರು ಆದರೆ ಎಡಿಕ್ಷನ್ ಬರುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ. ಈ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ನಮ್ಮ ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರಿದೆ ಅನ್ನುವಂಥದ್ದು ಇವತ್ತಿನ ದಿನಮಾನದಲ್ಲಿ ನಮಗೆ ಬಹಳ ಗಂಭೀರವಾಗಿ ಕಾಣುತ್ತಾ ಇದೆ. ಈ ವಿಷಯದ ಬಗ್ಗೆ ಒಂದಷ್ಟು ವಿಚಾರ ಮಂಥನವನ್ನ ಮಾಡುವುದಕ್ಕೋಸ್ಕರ ಒಬ್ಬ ವಿಶೇಷವಾದಂತಹ ಅತಿಥಿ ನಮ್ಮ ಜೊತೆಗಿದ್ದಾರೆ, ಶ್ರೀಯುತ ಗಣೇಶ್ ಕುಡುವ ಅವರು.
ನಮಸ್ತೆ,
ವೃತ್ತಿಯಿಂದ ಅವರೊಬ್ಬರು ಕೆಮಿಸ್ಟ್, ಔಷಧ ವ್ಯಾಪಾರಿ ಮತ್ತು ಬ್ಯಾಡ್ಮಿಂಟನ್ ಕೋಚ್ ಆಗಿದ್ದಾರೆ. ತಮ್ಮ ಪ್ರವೃತ್ತಿಯಾಗಿರುವಂತಹ ಬ್ಯಾಡ್ಮಿಂಟನ್ ಅನ್ನೇ ಅವರು ಪ್ರೊಫೆಷನ್ ಆಗಿ ತಗೊಂಡಿದ್ದಾರೆ. ಮತ್ತು ಅದರ ಜೊತೆಗೆ ಒಂದು ವಿಶೇಷವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದೇನು ಅಂತ ಹೇಳಿದ್ರೆ, ಇವತ್ತು ಸೋಷಿಯಲ್ ಮೀಡಿಯಾದಿಂದ ನಮ್ಮ ಯೂತ್ಸ್ನ ಮೇಲೆ, ನಮ್ಮ ಈಗಿನ ಯಂಗ್ ಜನರೇಷನ್, ಜೆನ್ಜಿ ಅಂತ ನಾವೇನ್ ಕರಿತೇವೆ, ಅವರ ಮೇಲೆ ಆಗ್ತಾ ಇರುವಂತಹ ಬಹಳ ದೊಡ್ಡ ಗಂಭೀರವಾದ ಪರಿಣಾಮವನ್ನ ಸಮಾಜದ ಮುಂದೆ ಇಡುವಂತಹ ಮತ್ತು ಅದನ್ನ ಯಾರಿಗೆ ತಲುಪಿಸಬೇಕು ಅವರಿಗೆ ತಲುಪಿಸಬೇಕಾದಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದನ್ನ ಅರಿತುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಒಂದಷ್ಟು ನಿಮಿಷಗಳ ಕಾಲ ಈ ವಿಷಯದ ಬಗ್ಗೆ ಮಾತನಾಡ್ತೇನೆ. ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ.
ಧನ್ಯವಾದ ನನ್ನ ಕರೆದದ್ದಕ್ಕೆ. Thank you sir.
Sir, ಏನಂದ್ರೆ ಈಗ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ನಮಗೆ ಒಂದು ಅವಿಭಾಜ್ಯ ಅಂಗ ಆಗಿ ಹೋಗಿಬಿಟ್ಟಿದೆ.
ಸರಿ,
ಇವತ್ತಿನ ಜನರೇಷನ್ ಅವಿಭಾಜ್ಯ ಅಂಗ, ಅದಿಲ್ಲದೆ ನಾವು ಬದುಕುವುದೇ ಇಲ್ಲ ಅನ್ನುವ ಮಟ್ಟಿಗೆ ಒಂದಷ್ಟು ಜನರೆಲ್ಲ ಮಾತಾಡುವಂಥದ್ದನ್ನು ನೋಡ್ತಾ ಇದ್ದೇವೆ. ಏನ್ ಸರ್ ಇದರ ಪರಿಣಾಮ ಅಂದ್ರೆ, ಇಲ್ಲೇ ತನಕ ನಮಗೆ ಗೊತ್ತೇ ಇರಲಿಲ್ಲ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಇರಲಿಲ್ಲ, ಒಂದು 10-12 ವರ್ಷಗಳ ಹಿಂದಿನ ತನಕ ಇರಲಿಲ್ಲ. ಇವತ್ತು ಅದು ನಮ್ಮ ಅವಿಭಾಜ್ಯ ಅಂಗ ಆಗಬೇಕು ಅಂತಾದ್ರೆ ಯಾಕೆ ಸಾಧ್ಯ ಆಯಿತು ಮತ್ತು ಏನ್ ಇದರ ಪರಿಣಾಮ ಅಂತ?
ಇದಕ್ಕೆ ಮೊದಲನೇದಾಗಿ ಕೋವಿಡ್ ಸಮಯದಿಂದ ಸೋಷಿಯಲ್ ಮೀಡಿಯಾ ನಮ್ಮ ಅವಿಭಾಜ್ಯ ಅಂಗ ಆಗಲಿಕ್ಕೆ ಶುರುವಾಗಿದೆ. ಯಾಕಂದರೆ ಕ್ಲಾಸ್ಗಳಿಂದ ಹಿಡಿದು ಪ್ರತಿಯೊಂದು ವಿಚಾರ ನಾವು ಹೋಗದೆ ಆನ್ಲೈನ್ ಅಥವಾ ವರ್ಚುವಲ್ ವರ್ಲ್ಡಲ್ಲೇ ಎಲ್ಲರೊಟ್ಟಿಗೆ ಇಂಟ್ರಾಕ್ಷನ್ಸ್ ಮಾಡ್ತಿದ್ದೆವು. ಹೋಗುವ ಸಾಧ್ಯತೆ ಇಲ್ಲ, ಇಲ್ಲೇ ಕೂತ್ಕೊಂಡು ಆನ್ಲೈನ್ ಕ್ಲಾಸ್, ಟೀಚರ್ ಅವರ ಮನೆಯಲ್ಲಿದ್ದಾರೆ, ಹೆಡ್ ಮಾಸ್ಟರ್ ಅವರ ಮನೆಯಲ್ಲಿದ್ದಾರೆ, ಮಕ್ಕಳು ಅವರವರ ಮನೆಯಲ್ಲಿ. ಈವನ್ ಇವತ್ತಿಗೂ ಸಾಫ್ಟ್ವೇರ್ ಕಂಪನಿಗಳು ಯಾರನ್ನು ಕೆಲಸಕ್ಕೆ ಕರೆಯುವ ಬದಲು ಮನೆಯಿಂದಲೇ ಕೆಲಸ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ಭಾರತದಲ್ಲಿ ಅಥವಾ ಇಡೀ ಜಗತ್ತಲ್ಲಿ ಮನೆಯಿಂದ ಕೆಲಸ ಮಾಡುವ ವಿಚಾರ ಬಂದದ್ದು ಕೋವಿಡ್ನ ನಂತರ. ಅಲ್ಲಿಂದ ಈ ಸೋಷಿಯಲ್ ಮೀಡಿಯಾದ ಅಟ್ರಾಕ್ಷನ್ ಶುರು ಆಯ್ತು. ಹೊರಗೆ ಹೋಗಿ ಆಟ ಆಡುವ ಇದು ಕಡಿಮೆ ಆಗಲಿಕ್ಕೆ ಶುರುವಾಗಿದೆ ಮಕ್ಕಳಲ್ಲಿ. ಆಗ ಎಂಟರ್ಟೈನ್ಮೆಂಟ್ ಏನು ಈ ವಿಚಾರ ಬರುವಾಗ ಮಕ್ಕಳಿಗೆ ಸಿಕ್ಕಿದ entertainment social media, ರೀಲ್ಸ್, ಏನು ನೋಡ್ತಿದ್ದಾರೆ ಗೊತ್ತಾಗದಂಥ ಒಂದು ಜಗತ್ತು.
correct. ಹೌದು.
ವರ್ಚುವಲ್ ವರ್ಲ್ಡ್ನಲ್ಲಿ ನಿಮಗೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದನ್ನು ಹೇಗೆ ತಗೊಳ್ತಾರೆ ಅಥವಾ ನಮ್ಮ ತಂದೆ ತಾಯಂದಿರು ಅದರ ಬಗ್ಗೆ ಹೇಗೆ ನೋಡ್ತಾರೆ ಮಕ್ಕಳನ್ನು ಅಂತ ಹೇಳೋದು ಒಂದು ವಿಚಾರ. ಇವತ್ತು ಸೋಷಿಯಲ್ ಮೀಡಿಯಾ ದೊಡ್ಡ ಅಟ್ರಾಕ್ಷನ್ ಏನಂದರೆ ಸೋಷಿಯಲ್ ಮೀಡಿಯಾದ ಆಲ್ಗಾರಿದಮ್ಸ್. ಆಲ್ಗಾರಿದಮ್ ಅಂದರೆ ನೀವು ಇವತ್ತು ಒಂದು ವಿಚಾರವನ್ನು ಒಂದು ಸೆಕೆಂಡಿಗಿಂತ ಹೆಚ್ಚು ನೋಡಿದರೆ, ಲೈಕ್ ಅಥವಾ ಇದನ್ನು ಹಾಕುವುದಲ್ಲ, ಕೇವಲ ನೀವು ನೋಡಿದ್ರೂ ಕೂಡ ನೆಕ್ಸ್ಟ್ ನಿಮಗೆ ಅದನ್ನೇ ತೋರಿಸ್ತದೆ.
ಹ್ಮ್ ಹ್ಮ್
ಉದಾಹರಣೆಗೆ ನನಗೆ ಒಂದು ಭರತನಾಟ್ಯದ ಬಗ್ಗೆ ನೋಡುವ ಹುಚ್ಚುಂಟು. ಒಂದು ಸೆಕೆಂಡ್ ನಾನು 10 ಸೆಕೆಂಡ್ ಅದನ್ನು ನೋಡಿದರೆ ನೆಕ್ಸ್ಟ್ ಭರತನಾಟ್ಯದ ರೀಲ್ಸೇ ಬರಲಿಕ್ಕೆ ಶುರು ಆಗ್ತದೆ. ಈ ರೀತಿ ನಮ್ಮ ಮಕ್ಕಳಿಗೆ ಏನು ಇಂಟ್ರೆಸ್ಟ್ ಉಂಟು ಅದನ್ನು ತೋರಿಸ್ತದೆ, ನಿಮಗೆ ಬೇಕಾದದ್ದನ್ನಲ್ಲ. ಅದಕ್ಕೆ ಒಂದು ಉದಾಹರಣೆ ಟಿಕ್ ಟಾಕ್. ನೀವು ಒಂದು ಅಕೌಂಟ್ ಮಾಡಿದ್ರಿ ಅಂತ ಹೇಳುವ, ನಿಮ್ಮ ವಯಸ್ಸಿನವರು ನೋಡುವುದು ಮಾತ್ರ ನಿಮಗೆ ಕಾಣ್ತದೆ, ಮಕ್ಕಳಿಗೆ ಎಲ್ಲ ಕೆಟ್ಟ ವಿಚಾರಗಳು ಬರಲಿಕ್ಕೆ ಶುರುವಾಗ್ತವೆ. ಯಾಕೆ? ಇಬ್ಬರು ಅದನ್ನೇ ಯೂಸ್ ಮಾಡ್ತಿದ್ದೆ. ನೀವು ಮಕ್ಕಳಿಗೆ ಮೊಬೈಲ್ ಕೊಟ್ಟಿದ್ದೀರಿ, ಟಿಕ್ ಟಾಕ್ ನೋಡು, ಸಮಸ್ಯೆ ಇಲ್ಲ, ಯಾಕಂದ್ರೆ ನನ್ನದ್ರಲ್ಲಿ ಚಂದ ಬರ್ತಾ ಉಂಟು. ಮಕ್ಕಳಿಗೆ ಬರುವುದು ಅದಲ್ವೇ ಅಲ್ಲ, ಟೋಟಲ್ ಬೇರೆ.
ಹ್ಮ್ ಹ್ಮ್
ಇದು ಆಲ್ಗಾರಿದಮ್. ಇದನ್ನು ಮೆಟಾ ಯೂನಿವರ್ಸ್ನಂತಹ ಕಂಪನಿಗಳು ನಮ್ಮನ್ನು ಟಾರ್ಗೆಟ್ ಮಾಡಿ ಹಿಡಿತಾ ಇದ್ದಾವೆ.
ಹ್ಮ್ ಹ್ಮ್
ಇದು ಫಸ್ಟ್ ರೀಸನ್ನಿಂದಾಗಿ ಆ ಲೂಪಿಂದ ಹೊರಗೆ ಬಿಡೋದ್ರಿಂದ ಮಕ್ಕಳು ಇವತ್ತು ಸಂಜೆ 4 ಗಂಟೆಗೆ ಶುರು ಮಾಡಿದರೆ ರಾತ್ರಿ 12ರಿಂದ 1 ಗಂಟೆ 2 ಗಂಟೆ ತನಕ
ಓಕೆ.
ಸ್ಕ್ರಾಲಿಂಗ್ ಟು ಡೆತ್ ಅಂತ ಹೇಳ್ತಾರೆ, ಆ ರೀತಿ ಆಗ್ತಾ ಉಂಟು.
ಅಂದ್ರೆ ಈಗ ನಮ್ಗೆ ಅವಿಭಾಜ್ಯ ಅಂಗ ಅಂತ ಹೇಳಿದೆ ಅಂದ್ರೆ ಅದಿಲ್ಲದೆ ಬದುಕಲಿಕ್ಕೆ ಆಗುದಿಲ್ಲ ಅನ್ನುವಂಥ ಸಿಚುವೇಶನ್ ಇವತ್ತಿನ ಯೂತ್ಸ್ ಅಲ್ಲಿ. ಅದು ಕೂಡ ನಾನು ಇನ್ನೂ ಚೆನ್ನಾಗಿ ಗಮನಿಸ್ಬೋದಂದ್ರೆ ಈ ಮಕ್ಕಳು ತಾಯಂದಿರು ಕೂಡ ಊಟ ಮಾಡಿಸುವಾಗ ಕೂಡ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಅದರಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡಿಸಿಕೊಂಡು ಊಟ ಮಾಡಿಸುವಂಥದ್ದನ್ನ ನಾವು ನೋಡುತ್ತಾ ಇದ್ದೇವೆ.
ಸರಿ,
ಇದು ಹೇಗೆ ಅಂತ?
ಇದಕ್ಕೆ ಮೊದಲನೇದಾಗಿ ನಾವಿದರಲ್ಲಿ ತಾಯಂದಿರು ಅಥವಾ ತಂದೆಯಂದಿರು, ಪೇರೆಂಟ್ಸ್ಗಳು ಅವರ ರೆಸ್ಪಾನ್ಸಿಬಿಲಿಟಿಯಿಂದ ಹಿಂದೆ ಬಂದು ಆ ರೆಸ್ಪಾನ್ಸಿಬಿಲಿಟಿಯನ್ನು ಮೊಬೈಲಿಗೆ ಕೊಡ್ತಿದ್ದಾರೆ.
ಹ್ಮ್
ಸೋಷಿಯಲ್ ಮೀಡಿಯಾ ಮತ್ತು ಎಲ್ಲ ಮಗು ಹತ್ರ ಮೊಬೈಲ್ ಕೊಡಿ ಅಂತ. Mobile will make your child stop crying.
ಹ್ಮ್.
ಮೊದಲು ನಾವು ಏನು ಹಾಡು ಹೇಳಿ ಇದು ಮಾಡಿ ಮಕ್ಕಳನ್ನು ಸಮಾಧಾನ ಪಡಿಸ್ತಿದ್ದೆವು, ಅದು ಈಗ ಹೋಗಿದೆ. ಮೊಬೈಲೇ ತಿಳಿಸ್ತಾ ಉಂಟು ಮಗುವನ್ನು, ಅಮ್ಮ ಮಾಡಿ ಅದೇ.
ಅಮ್ಮ ಮಾಡ್ಬೇಕಾಗಿದ್ದ ಕೆಲಸ ಮೊಬೈಲ್ ಮಾಡ್ತಾ ಉಂಟು ಅಂತ.
ಇದನ್ನೇ ನಾನು ಎಲ್ಲ ಕಡೆ ನೋಡ್ತಾ ಇದ್ದೇನೆ. ಈಗ ಒಂದು ಮಗು ಕಿರಿಕಿರಿ ಮಾಡಿತು ಮೊನ್ನೆ ನನ್ನ ಎದುರಲ್ಲೇ, ಈಚೆ ಕೂತಿದೆ, ಅಮ್ಮ ಇನ್ನೆಷ್ಟೊತ್ತುಂಟು ಮೊಬೈಲ್ ನೋಡಿ ಹೇಳಿದ್ರು. ಏನು ಗೊತ್ತಾಗ್ತದೆ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಮಕ್ಕಳಿಗೆ ಏನೋ ಸ್ಕ್ರಾಲ್ ಆಗೋದು ಖುಷಿ, ಆಟಗಳು ಸುಮ್ಮನೆ.
ಖುಷಿ. ಹಾ.
ಈಗ ನಾವು ಟಿವಿ ಮೊದಲು ನೀವು ನೋಡಿದರೆ ಮನೆಗಳಲ್ಲಿ ಟಿವಿ ಅಡಿಗೆ ಮಾಡುವಾಗ ಇಲ್ಲಿ ಕಟ್ಟು ಮಾಡ್ತಾ ಇದ್ದಾರೆ, ಕೈ ಮೇಲೆ ಇದು ಚೂರಿ ಬೀಳೋ ತನಕ ಗೊತ್ತಾಗೋದಿಲ್ಲ. ಈ ರೀತಿಯ ಸಮಸ್ಯೆಗಳು ಕೂಡ ಉಂಟು ನಮಗೆ.
ಹ್ಮ್ ಹ್ಮ್.
ಈಗ ಆ ಟಿವಿಯ ಜಾಗವನ್ನು ಮೊಬೈಲ್ ತಗೊಂಡಿದೆ, ಮತ್ತೆ ಅದು it is a personal object ಈಗ.
ಹಾ ಹಾ.
ಆದ್ದರಿಂದ ಮಕ್ಕಳು ಅದಕ್ಕೆ ಸೆಳೀತ, ಯಾಕಂದರೆ ಫ್ರೆಂಡ್ಶಿಪ್ ಆಗ್ತದೆ, ಹೊಸ ಹೊಸ ಪರಿಚಯ ಆಗ್ತದೆ, ಅಗತ್ಯ ಇದ್ದದ್ದು ಅಗತ್ಯ ಇಲ್ಲದ್ದು ಎರಡೂ ವಿಚಾರ ಕಾಣ್ತದೆ. ಆದ್ದರಿಂದ ಆ ಸ್ಕ್ರಾಲಿಂಗ್ ಇವತ್ತು ಎಷ್ಟಾಗಿದೆ ಅಂದರೆ ಎಜುಕೇಷನ್ ಸಿಸ್ಟಮಲ್ಲಿ ಕಲಿಯುವುದಕ್ಕಿಂತ ಹೆಚ್ಚು ಮಕ್ಕಳು ನಾನು ಕ್ವಶನ್ ಆನ್ಸರ್ಸ್ ಯೂಟ್ಯೂಬಲ್ಲಿ ನೋಡ್ತೇನೆ ಹೇಳುವ ಸ್ಥಿತಿ ಬಂದಿದೆ.
ಹ್ಮ್
ಟೀಚರ್ ಬರಲಿಲ್ಲ, ಬೇಡ ನನಗೆ ಇದರಲ್ಲಿ ಗೊತ್ತಾಗ್ತದೆ ಅಂತ.
ಹ್ಮ್ ಹ್ಮ್.
ಇದು ಇವತ್ತಿನ ಹೊಸ ಜಗತ್ತು.
ಅಂದ್ರೆ ಇದಕ್ಕೆ ಕಾರಣ ಏನಂತ ಅನ್ಕೊಳ್ತೀರಿ ಸರ್ ನೀವು? ಈಗ ಟೀಚರನ್ನ ಒಂದು ಯೂಟ್ಯೂಬ್ ವಿಡಿಯೋ ರಿಪ್ಲೇಸ್ ಮಾಡ್ತದೆ ಅಂತಾದ್ರೆ ಅದು ಫೈಲ್ಯೂರ್ ಟೀಚರ್ ಇದ್ದಲ್ವಾ?
ಹೌದು,
ಅಂದ್ರೆ ಅದನ್ನ ಹೇಗೆ ನಾವು ಫೇಸ್ ಮಾಡ್ಬೋದು?
ಇಲ್ಲಿ ಇದು ನೀವು ಹೇಳಿದಾಗೆ ನಮ್ಮ ಏಜಿನವರು, ಉದಾಹರಣೆಗೆ ನಾನೇ ಒಂದು 56-58 ವರ್ಷದವನು, ಅಪ್ಡೇಟ್ ಆಗಿಲ್ಲ.
ಹಾ, ಕರೆಕ್ಟ್.
ಇದಕ್ಕೆ ಟೀಚರ್ಸ್ ಕೂಡ ಹೊಸ ವಿಚಾರಗಳನ್ನು ಮಕ್ಕಳನ್ನು ಸೆಳೆಯುವಷ್ಟು ಮಟ್ಟದಲ್ಲಿ ಹೇಳುವ ವಿಚಾರ ಗೊತ್ತಿಲ್ಲ. ಇವತ್ತು ಉದಾಹರಣೆಗೆ ನಾನು ಬ್ಯಾಡ್ಮಿಂಟನ್ ಕೋಚ್, ನಾನೀಗ ನೋಡ್ತಾ ಇದ್ದೇನೆ ಅಂದರೆ ನನಗೆ ಹೊಸ ಟೆಕ್ನಿಕ್ ಗೊತ್ತಿಲ್ಲ, ಆದರೆ ಹೊಸ ರೀತಿಯಲ್ಲಿ ಆಡುವ ಆಟ ಬದಲಾವಣೆ ಆಗಿದೆ. ಬ್ಯಾಡ್ಮಿಂಟನ್ ಉದಾಹರಣೆ ತಗೊಂಡು ಹೇಳ್ತೇನೆ. ಮೊದಲು ಬ್ಯಾಡ್ಮಿಂಟನ್ ಆಡ್ತಿದ್ದದ್ದು ಸಿಮೆಂಟ್ ಕೋರ್ಟಿನಲ್ಲಿ.
ಹ್ಮ್
ಜಂಪ್ ಹೊಡೆದು ಡೈವ್ ಹೊಡೆದ್ರೆ ಎಲ್ಲ ಆಗ ಕೈ ಕಾಲು ಹೋಗ್ತಿತ್ತು.
ಹ್ಮ್
ಅದರ ನಂತರ ವುಡನ್ ಕೋರ್ಟ್ ಬಂತು, ಅಡಿಗೆ ಸ್ಯಾಂಡ್ ಆಗಿ ಮೇಲೆ ವುಡ್. ವುಡನ್ ಕೋರ್ಟಲ್ಲಿ ಜಂಪ್ ಹೊಡೆದ್ರೆ ಡೈವ್ ಹೊಡೆದ್ರೆ ಏನೂ ಆಗುದಿಲ್ಲ.
ಹ್ಮ್
ಈಗ ಅದರ ಮೇಲೆ ಇನ್ನೂ ಸಾಫ್ಟ್ ಆಗಿ ಸಿಂಥೆಟಿಕ್ ಮ್ಯಾಟ್ ಬಂದಿದೆ. ನೀವೀಗ ಇಂಟರ್ನ್ಯಾಷನಲ್ ಮ್ಯಾಚ್ ನೋಡಿದ್ರೆ ಎಲ್ಲ ಸಿಂಥೆಟಿಕ್ ಮ್ಯಾಟಿನ ಮೇಲೆ, ಅಡಿಯಲ್ಲಿ ವುಡ್ ಮೇಲೆ ಸಿಂಥೆಟಿಕ್. ಇವತ್ತು ನೀವು ನೋಡ್ತೀರಿ ಇಷ್ಟು ಮೇಲೆ ಹಾರಿ ಹಾರಿ ಹೊಡಿತಾರೆ ಸ್ಮ್ಯಾಶ್.
ಹ್ಮ್
ಇದೇ ರೀತಿ ಈ ಎಲ್ಲ ಬದಲಾವಣೆಗಳು ಬಂದಾಗ ನಾನು ಒಬ್ಬ ಕೋಚ್ ಆಗಿ ಅದನ್ನು ತಗೊಂಡು ಮಕ್ಕಳಿಗೆ ಅದನ್ನು ಕಲಿಸಿದ್ರೆ ಮಾತ್ರ, ಈವನ್ ನಮ್ಮ ಕೋರ್ಟನ್ನು ಸಿಮೆಂಟಿಂದ ನಾವೀಗ ಸಿಂಥೆಟಿಕ್ ಮಾಡಿ ವುಡನ್ ಮಾಡಿದ್ದೇವೆ, ನಾವು ಅಪ್ಗ್ರೇಡ್ ಆಗಿದ್ದೇವೆ.
ಹ್ಮ್
ಈ ರೀತಿ ಶಾಲೆಗಳಲ್ಲಿ ಟೀಚರ್ಗಳು ಆಗ್ತಾ ಇಲ್ಲ.
ಹ್ಮ್
ಇನ್ನೂ ಕೇವಲ ಪಾಠ ಹೇಳಿ ಹೋಗುವುದಲ್ಲ, ಮಕ್ಕಳೊಂದಿಗೆ ಸಂಬಂಧ ಬೆಳೆಸುವುದು, ಕನೆಕ್ಟಿವಿಟಿ ಅಂತ ಹೇಳ್ತಾರೆ ಇವತ್ತು.
ಹ್ಮ್ ಹ್ಮ್.
ಆ ಕನೆಕ್ಟಿವಿಟಿ ಇಲ್ಲ
ಹಾ
ಪೇರೆಂಟ್ಸಲ್ಲೂ ಇಲ್ಲ, ಟೀಚರ್ಸಲ್ಲೂ ಇಲ್ಲ. ಇನ್ನೊಂದು ಉದಾಹರಣೆ ಡಾಕ್ಟರ್ಗಳು.
ಹಾ.
ಆ್ಯಸ್ ಅ ಕೆಮಿಸ್ಟ್ ನಾನು ತುಂಬ ನೋಡ್ತಿದ್ದೇನೆ, ಕೆಲವು ಡಾಕ್ಟರ್ಗಳು ಇನ್ನೂ ಹಳೇ ಕಾಲದ ಮದ್ದುಗಳನ್ನು ಬರೀತಾರೆ.
ಹ್ಮ್
ಇವತ್ತು ಬ್ಲಡ್ ಪ್ರೆಷರಿಗೆ ಅಟೆನಲಾಲ್ ಅಂತ ಮದ್ದು ಮೊದಲು ಬರೀತಿದ್ರು, ಇವತ್ತು ಯಾರಿಗೂ ತಾಗುದಿಲ್ಲ ಅದು.
ಹ್ಮ್
ಇವತ್ತು ಟೆಲ್ಮಿಸರ್ಟನ್ ಇಂಥದ್ದೆಲ್ಲ ಹೊಸ ಮದ್ದುಗಳು ಬರುವಾಗ ಅದಕ್ಕೆ ಅಪ್ಗ್ರೇಡ್ ಆಗದಿದ್ರೆ ಜೀವದೊಂದಿಗೆ ಆಟ ಆಟ ಆಡುವ ಇದಕ್ಕೋಸ್ಕರ ಅಲ್ಲಿ ಇದು ಇಲ್ಲಿ ಮಕ್ಕಳಿಗೆ ಮುಂದಿದ್ದನ್ನು ಕಲಿಸ್ಲಿಕ್ಕೆ ನಿಮ್ಮ ಹತ್ರ ಹೊಸತು ವಿಚಾರ ಇಲ್ಲ.
ಪರಿಸ್ಥಿತಿ. ಹಾ ಹಾ ಹಾ
ನಾವು ಇನ್ನೂ ಹಿಸ್ಟ್ರಿಯನ್ನೇ ಮಾತಾಡ್ತೇವೆ, ಹೊಸತನ್ನು ನೋಡ್ತಾ ಇಲ್ಲದ್ರಿಂದ ಡಿಸ್ಕನೆಕ್ಟಿವಿಟಿ ಆಗ್ತಾ ಉಂಟಂತ ನನ್ನ ಮನಸ್ಸು.
ಅದೇ ಈಗ ಪೇರೆಂಟ್ಸ್ ಇದ್ದು ಕೂಡ ಅದೇ ಸಮಸ್ಯೆ ಅಂತ ನಾನು ಅಂದ್ಕೊಳ್ತೇನೆ.
ಸರಿಯಾಗಿ ನೀವು ಹೇಳಿದ್ದು
ಅಂದ್ರೆ ಈಗ ನೋಡಿ ಸರ್, ಈಗ ಇವತ್ತಿನ ಜನರೇಷನ್ ಆಫ್ಟರ್ 2005 ಕಿಡ್ಸ್ ಏನಿದ್ದಾರೆ, 2005ರ ನಂತರ ಹುಟ್ಟಿದ ಮಕ್ಕಳು, ಅವರೀಗ ನಮ್ಮ ಕೈಗೆ ಸಿಗ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ.
ಹೌದು ಹೌದು ಸರಿ
ಅಂದ್ರೆ ಅವರು ತುಂಬಾ ಇದರ ಒಳಗೆ, ಅಂದ್ರೆ ಅವರು ಎಲ್ಲವನ್ನು ಮೊಬೈಲ್, ಅವರ ಎಲ್ಲವನ್ನು ಮೊಬೈಲ್ ರಿಪ್ಲೇಸ್ ಮಾಡಿದೆ.
ಹೌದು.
ಅವರಿಗೆ ಫ್ರೆಂಡ್ಸ್ ಬೇಡ, ಫ್ರೆಂಡ್ಸ್ ಅನ್ನು ಮೊಬೈಲ್ ರಿಪ್ಲೇಸ್ ಮಾಡಿದೆ. ಅವರಿಗೆ ಒಟ್ಟಿಗೆ ಅಪ್ಪ ಪೇರೆಂಟ್ಸ್ ಬೇಡ, ಫ್ಯಾಮಿಲಿ ಬೇಡ, ಅದನ್ನ ರಿಪ್ಲೇಸ್ ಮಾಡಿದೆ. ಕಾಲೇಜ್ ಬೇಡ, ಕಾಲೇಜನ್ನು ರಿಪ್ಲೇಸ್ ಮಾಡಿದೆ. ಎಲ್ಲವನ್ನು ರಿಪ್ಲೇಸ್ ಮಾಡಿದೆ. ಹೇಗೆ ರಿಪ್ಲೇಸ್ ಆಯ್ತಂತ?
ಹೇಗೆ ರಿಪ್ಲೇಸ್ ಆಗಿದೆ ಅಂದರೆ, ಫಸ್ಟ್ ತಂದೆ ತಾಯಂದಿರಿಗೆ ಅವರ ಕನೆಕ್ಟಿವಿಟಿ ಇಲ್ಲ, ಟೀಚರ್ಸ್ಗಳಿಗೂ ಇಲ್ಲ. ಈ ಹೊರಗಿನ ಜಗತ್ತಿನಲ್ಲಿ ಅವರಿಗೆ ಫ್ರೆಂಡ್ಸ್ ಬೇಡ ಅಂತ ಹೇಳುವುದು ವಿಚಾರ, ರಿಯಲ್ ಫ್ರೆಂಡ್ಸ್ ಬೇಡ,
ಹಾ, ಕರೆಕ್ಟ್.
ವರ್ಚುವಲ್ ಫ್ರೆಂಡ್ಸ್ ಬೇಕು. ನಮ್ಮ ಮಕ್ಕಳಿಗೆ ಏನಾಗಿದೆ ಅಂದರೆ, ಈಗ ನಿಜ ಜೀವನದಲ್ಲಿ ನಾನೀಗ ನೀವು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೇವೆ, ಮಕ್ಕಳು ನಿಮ್ಮಲ್ಲಿ ಹೀಗೆ ಮಾತಾಡಲಿಕ್ಕೆ ಸಿದ್ಧ ಇರುವುದಿಲ್ಲ.
ಹ್ಮ್
ನೀವು ನಾಳೆ ಪಾಡ್ಕಾಸ್ಟ್ ತೆಗೆದ್ರು ನಾನು ಮೊಬೈಲಲ್ಲಿ ಮಾಡ್ತೇನೆ ಹೇಳ್ತಾರೆ.
ಹ್ಮ್
ಪರಿಚಯ ಇಲ್ಲದವರ ಹತ್ರ ಮಾತಾಡೋದು ಒಂದು ಹೊಸ ಒಂದು ವಿಚಾರ. ಮಕ್ಕಳಿಗೆಲ್ಲ ಈಗ ಹೊಸಬ್ರ ಹತ್ರ ಮಾತಾಡಬೇಕು 4 ದಿನ, ಮತ್ತೆ ಅವನಿಗೆ ಮೆಸೇಜು ಮಾಡೋದಿಲ್ಲ, ರಿಪ್ಲೈಯು ಮಾಡೋದಿಲ್ಲ.
ಹ್ಮ್
ಅದಕ್ಕೆ ಒಂದು ಟರ್ಮ್ ಉಂಟು, ಇದೊಂದು ಹೊಸ ವಿಚಾರ ನೀವು ಕೇಳಲಿಕ್ಕೆ, ಗೋಸ್ಟಿಂಗ್ ಅಂತ.
ಹಾ, ಗೋಸ್ಟಿಂಗ್.
ಗೋಸ್ಟಿಂಗ್ ಇದೊಂದು ಹೊಸ ಶಬ್ದ. ಗೋಸ್ಟಿಂಗ್ ಅಂದರೆ ಏನಂದರೆ, ಮತ್ತೆ ನಾನು ಭೂತ, ಯಾವುದು ಕಾಣುವುದಿಲ್ಲ.
ಓಕೆ.
4 ದಿನ ನಂತರ ನೀವು 10 ಮೆಸೇಜ್ ಮಾಡಿದ ನನ್ನ ರಿಪ್ಲೈ ಇಲ್ಲ, ನಾನು ನಿಮ್ಮನ್ನು I am ghosting you ಅಂತ ಹೇಳ್ತಾರೆ ಮಕ್ಕಳು.
ಓಕೆ.
ಈ ರೀತಿಯ ಹೊಸ ಶಬ್ದಗಳು ಬಂದಿವೆ, ಇದು ಮಕ್ಕಳು ಮಾಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೇನೆ.
ಹಾ ಹಾ ಹ್ಮ್ ಹ್ಮ್ ಓಕೆ.
ಇದು ಒಂದಿಬ್ಬರು ಮಕ್ಕಳಲ್ಲ, 45-50 ಲಕ್ಷ ಮಕ್ಕಳು ಕೂಡ ಇದನ್ನು ನೀವು ಕೇಳಿದ್ರೆ ಇವತ್ತು ಗೋಸ್ಟಿಂಗ್ ಬಗ್ಗೆ ಗೊತ್ತುಂಟು ಹೇಳ್ತಾರೆ. ಇದು ಗೊತ್ತಿಲ್ಲ ನಮ್ಮ ಯಾವುದು ನಮ್ಮ ಮೊದಲಿನ ಜನರೇಷನ್ಗೆ ಏನೂ ಗೊತ್ತಿಲ್ಲ. ನಾವು ಅಪ್ಡೇಟ್ ಆಗದಿದ್ದರೆ ಪೇರೆಂಟ್ಸ್, ಟೀಚರ್ಸ್ ಎಲ್ಲರೂ ಹಿರಿಯರು ನಾಳೆ ಮಕ್ಕಳ ಜಗತ್ತಲ್ಲಿ ಇರ್ಲಿಕ್ಕಾಗಲ್ಲ.
ಹ್ಮ್
ಅಪ್ಡೇಟ್ ಆಗಲಿಕ್ಕೆ ನಿಜವಾಗಿ ಕಷ್ಟ ಇಲ್ಲ. ಯಾಕಂದರೆ ನೀವೇ ಆಲೋಚನೆ ಮಾಡಿ, ನಿಮಗೆ Paytm, Google Pay ಇದೆಲ್ಲ 2020ರ ಮೊದಲು ಗೊತ್ತೇ ಇರಲಿಲ್ಲ, ನಮಗೂ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ, ಹೌದು ಹೌದು. ಹ್ಮ್
ನಾವು ಗೊತ್ತಿಲ್ಲದೆ ಕಲ್ತದ್ದು ಯಾಕೆ? ಇದು ಬೇಕೇ ಬೇಕಂತ ಆದಾಗ ಕಲೀಲಿಕ್ಕಾಗ್ತದೆ.
ಕಲೀಲಿಕ್ಕೆ ಆಗ್ತದೆ, ಹೌದು.
ಸೊ ಪೇರೆಂಟ್ಸ್ ಇವತ್ತು you should be in the same room as your children, not in the same house.
Correct. ಹ್ಮ್
ಅದೇ ಕೋಣೆಯಲ್ಲಿ ಇರಬೇಕು, ಅದು ಇಲ್ಲ ನಾವು.
ಹೌದಾ? ನಾ ಎಷ್ಟರ ಮಟ್ಟಿಗೆ ಅಂದ್ರೆ ಸರ್, ಈ ಮನೆ ನಾನು ತುಂಬ ಕಡೆ ಉದಾಹರಣೆ ಹೇಳ್ತೇನೆ, ಏನಂದ್ರೆ ಅಮ್ಮ ಫೋನ್ ಮಾಡುದು ಮೇಲೆ ರೂಮಲ್ಲಿರುವ ಮಗಳಿಗೆ ಫೋನ್ ಮಾಡಿ ಊಟ ರೆಡಿ ಉಂಟು ಬಾ ಅಂತ, ಅದು ಬರ್ತದೆ, ಊಟ ಮಾಡ್ತದೆ, ಸೀದಾ ಹೋಗ್ತದೆ ವಾಪಸ್.
ಸರಿ,
ಅಂದ್ರೆ ಈ ರೀತಿ ಪರಿಸ್ಥಿತಿ ಅವರಿಗೆ. ಅಂದ್ರೆ ಅಮ್ಮ ಮನೇಲಿ ಇದ್ದಾರೆ ಇಲ್ವೋ ಅನ್ನೋದು ಸಹ ಗೊತ್ತಾಗುದಿಲ್ಲ ಅಂತ ಬಂದು ಕಾಲೇಜಿಂದ ಬಂದು ಬ್ಯಾಗನ್ನು ಬಿಸಾಡಿತ್ತು, ಹೋಗಿ ರೂಮ್ ಒಳಗೆ ಚಿಲ್ಕ ಹಾಕೊಂಡು ಕುತ್ಕೊಂಡಿತ್ತು.
ಗೊತ್ತಿಲ್ಲ. ಹೌದು
ಅಂದ್ರೆ ಈ ರೀತಿ ಅಂದ್ರೆ ಅವರು ಅಷ್ಟು ರಿಪ್ಲೇಸ್ ಮಾಡ್ಲಿಕ್ಕೆ ಚಾನ್ಸ್ ಉಂಟು ಸರ್? ನನಗೆ ಅಂದ್ರೆ ಗೊತ್ತಿಲ್ಲದೆ ಕೇಳ್ತಿದ್ದೇನೆ.
ಹೌದು.
ಈ ಸ್ಟ್ರೇಂಜರ್ಸ್ ಅನ್ನುವಂಥದ್ದು ಅಥವಾ ಇನ್ನು ಬೇರೆ ಈ ರೀತಿಯ ವರ್ಚುವಲ್ ಜಗತ್ತು ಈ ನಮ್ಮ ಫಿಸಿಕಲ್ ಜಗತ್ತನ್ನ ಇಷ್ಟು ರಿಪ್ಲೇಸ್ ಮಾಡ್ಲಿಕ್ಕೆ ಚಾನ್ಸ್ ಇದೆಯಾ?
ರಿಪ್ಲೇಸ್ ಮಾಡಿದೆ ಅಂದರೆ ಇವತ್ತು ಆ ವರ್ಚುವಲ್ ಜಗತ್ತೇ ನಿಜ ಹೇಳುವಂಥದ್ದು ಅಂತ ನಮ್ಮ ಮಕ್ಕಳಿಗೆ ಭಾವನೆ ಬರುವ ಹಾಗೆ ಮಾಡಿದ್ದು mainly Facebook, Instagram, Snapchat, Threads ಅಂತ ಇನ್ನೊಂದು ಆ್ಯಪ್ ಉಂಟು.
ಹಾ, ಥ್ರೆಡ್ಸ್, ಹಾ ಹೌದು
ಥ್ರೆಡ್ಸ್ ಇನ್ಸ್ಟಾಗ್ರಾಮ್ನ ಸಿಸ್ಟರ್ ಆ್ಯಪ್ ಅದು.
ಹೌದು, ಹಾ
ಇದು ಎಲ್ಲ ಆ್ಯಪ್ಗಳು ನಮ್ಮನ್ನು ರಿಪ್ಲೇಸ್ ಮಾಡ್ತಾ ಉಂಟು.
ಓಕೆ.
ಮತ್ತು ಈ ಎಲ್ಲ ಆ್ಯಪ್ಗಳು ಒಂದು ಇಂಟ್ರೆಸ್ಟಿಂಗ್ ಒಂದು ವಿಷಯವನ್ನು ಬಯೋಲಾಜಿಕಲ್ ಮತ್ತು ಅಥವಾ ಸೈಂಟಿಫಿಕ್ ಅಂತ ಹೇಳ್ಬೋದು, ಮಕ್ಕಳನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಸೈಂಟಿಫಿಕ್ ವಿಧಾನವನ್ನು ಆಲೋಚನೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
13 ವರ್ಷ ಆಗುವಾಗ ಟೀನೇಜ್ ಅಂತ ಹೇಳ್ತೇವೆ, ಹದಿಹರೆಯದವರು 13 ಅಂತ ಹೇಳುದು.
ಹೌದು ಹೌದು, ಹಾ
ಆ 13 ಬರುವಾಗ 13 is a legal age for Instagram, Snapchat and all foreign social media apps.
ಹಾ ಓಕೆ.
ಆಗ ಆ ಟೀನೇಜರ್ಸನ್ನು ಫಸ್ಟ್ ನಿಮಗೆ ಬೇಕಾದನ್ನು ತೋರಿಸ್ತದೆ ಇನ್ಸ್ಟಾಗ್ರಾಮ್, ಅದರ ನಂತರ ಅದರ ಆಲ್ಗೋರಿದಮ್ ಅವರಿಗೆ ಬೇಕಾದನ್ನು ನಿಮಗೆ ತೋರಿಸ್ತದೆ. ನೀವೀಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಒಂದು ಇದು ತೆಗೆದ್ರೆ ನೀವು ಏನು ನೋಡಬೇಕಂತ ನಿಮ್ಗೆ ಗೊತ್ತಿಲ್ಲ, ಸ್ಕ್ರಾಲ್ ಮಾಡ್ತಾ ಹೋದಾಗೆ ಬಂದದನ್ನು ನೋಡ್ತೀರಿ.
ಹ್ಮ್
ನೀವು ಯಾವಾಗಾದ್ರೂ ನಿಮಗೆ ಬೇಕಾದದನ್ನು ತೋರಿಸುದುಂಟು. ಅದು ಒಂದರ ನಂತರ ಒಂದು ಚೇಂಜ್.
ಹ್ಮ್ ಇಲ್ಲ,
ಯಾಕೆ ಚೇಂಜ್, ಯಾರು ತೋರಿಸ್ತಿದ್ದಾರೆ, ಇದು ನಮ್ಗೆ ಗೊತ್ತಿಲ್ಲ. ಇದು this is the algorithm which is creating a loop in our minds.
Correct.
ಇದನ್ನು ನಾವು ಸೈಂಟಿಫಿಕ್ ಆಗಿ ಅರ್ಥ ಮಾಡಬೇಕು. 13 ಖಾಲಿ ಟೀನೇಜ್ ಸ್ಟಾರ್ಟ್ ಆಗುದು, 19 ಆದ ನಂತರ ಟೀನಿಂದವರೆಗೆ 20 ಹೋಗ್ತೀರಿ, 19 ಮುಗೀತು, ಮತ್ತೆ 20.
ಹ್ಮ್
ಅಷ್ಟರವರೆಗೆ ನಮ್ಮ ಮಕ್ಕಳಿಗೆ ಮೆಂಟಲ್ ಮೆಚುರಿಟಿ ಬರುವುದಿಲ್ಲ.
ಕರೆಕ್ಟ್.
ಇವರು ಇನ್ಸ್ಟಾಗ್ರಾಮ್ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ ನಮ್ಮನ್ನು ಟ್ರ್ಯಾಪ್ ಮಾಡೋದು ಆ ವಯಸ್ಸಿನಲ್ಲಿ, ಟೀನ್.
ಟೀನ್, ಹೌದು.
ಅಲ್ಲಿಂದ ಶುರುವಾದರೆ ಎಡಿಕ್ಷನ್ ಬರುವುದಿಲ್ಲ. ಉದಾಹರಣೆಗೆ ನೀವೀಗ ಇಲ್ಲಿಯೂ ನೋಡಿರ್ಬೋದು, ನಮ್ಮ ವಯಸ್ಸಿನಲ್ಲಿ ಶಾಲೆಯಲ್ಲಿ ಎಷ್ಟಾ ಜನ ಸಿಗರೇಟ್ ಸೇದಲಿಕ್ಕೆ ಕಲಿತಿದ್ರು.
ಹ್ಮ್
ಹೇಗೆ? ಎಲ್ಲ ದೊಡ್ಡವರು ಕಲಿಸೋದು.
ಹ್ಮ್
ಚಿಕ್ಕವರಿಗೆ 13 ವರ್ಷದ ಒಬ್ಬ ಸಿಗರೇಟ್ ಹೇಳಿ ಅಂತ ಹೇಳುದಿಲ್ಲ ಅವನ ಕ್ಲಾಸ್ಮೇಟಿಗೆ.
ಹಾ
ಅವನಿಗೆ ಮೊದಲು ಒಬ್ಬ ದೊಡ್ಡವ ಹೇಳಿದರೆ ಮಾತ್ರ ಇವನು ಹೇಳು.
ಕರೆಕ್ಟ್.
ಇವತ್ತು ಆ ದೊಡ್ಡವರನ್ನು ಇನ್ಸ್ಟಾಗ್ರಾಮ್ ರಿಪ್ಲೇಸ್ ಮಾಡಿದೆ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈ ರೀತಿಯ ವಿಚಾರಗಳಾಗ್ತಾ ಉಂಟು ಸರ್.
ಹಾ.